Tungabhadra ಜಲಾಶಯದ ಹತ್ತೊಂಬತ್ತನೇ Crest Gate ಏನು ಕೊಚ್ಕೊಂಡು ಹೋಗಿತ್ತು, ಇದೀಗ ಹತ್ತೊಂಬತ್ತನೇ ಗೇಟ್ ಅನ್ನ ಅಳವಡಿಕೆಯ ಕಾರ್ಯ ಆರಂಭವಾಗಿರುವಂತದ್ದು. ಕಳೆದ ಐದು ದಿನಗಳ ಹಿಂದಷ್ಟೇ ಹತ್ತೊಂಬತ್ತನೇ Crest Gate ಕೊಚ್ಕೊಂಡು ಹೋಗಿತ್ತು. ಕೊಚ್ಕೊಂಡು ಹೋದ ನಂತರ ಕಳೆದ ಐದು ದಿನಗಳಿಂದ ನಿರಂತರವಾಗಿ ಯುದ್ಧೋಪಾದಿಯಲ್ಲಿ ನೂರಾರು ಜನ ಕಾರ್ಮಿಕರು ಮತ್ತು ಸಿಬ್ಬಂದಿ ಸೇರಿ ಈ ಹೊಸ ಸ್ಟಾಪ್ ಲಾಕ್ ಗೇಟ್ ನ ಅಳವಡಿಕೆಯ ಕಾರ್ಯಕ್ಕೆ ಮುಂದಾಗಿದ್ರು. ಬೇರೆ ಬೇರೆ ಕಡೆ ಈಗಾಗಲೇ ಸ್ಟಾಪ್ ಲಾಕ್ ಗೇಟ್ಗಳನ್ನ ಸಿದ್ಧಗೊಳಿಸಿತ್ತು. ಸಿದ್ಧಗೊಳಿಸಿದಂತಹ ಸ್ಟಾಪ್ ಲಾಕ್ ಗೇಟ್ ನ ಮೊದಲ ಎಲಿಮೆಂಟ್ ಅನ್ನ ಇದೀಗ ಅಳವಡಿಸುವಂತ ಒಂದು ಪ್ರಕ್ರಿಯೆ ಆರಂಭವಾಗಿರುವಂತದ್ದು. ರಾಹುಕಾಲ ಮುಗಿದ ನಂತರ ಇದೀಗ ಅಲ್ಲಿನ ಜಲಾಶಯದ ಮೇಲ್ಭಾಗದಲ್ಲಿರ್ತಕ್ಕಂಥ ಸಿಬ್ಬಂದಿ ಮೊದಲ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಎರಡು ಕಡೆ ಬೃಹತ್ ಕ್ರೇನ್ಗಳನ್ನ ಅಳವ ಕ್ರೇನ್ಗಳ ಮುಖಾಂತರ ಸುಮಾರು ಸರಿಸುಮಾರು ಅರವತ್ನಾಲ್ಕು ಅಡಿ ಉದ್ದ ಮತ್ತು ನಾಲ್ಕು ಅಡಿ ಎತ್ತರದ ಮೊದಲ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆ ಮುಖಾಂತರ ಅಂತಂದ್ರೆ ಏನು ಜನರ ದೊಡ್ಡ ಮಟ್ಟದ ಬಯಕೆ ಇತ್ತು, ನೀರು ವ್ಯರ್ಥವಾಗಿ ಹೋಗ್ತದೆ, ಅದನ್ನ ತಡೆಯುವಂತ ಒಂದು ಕೆಲಸವನ್ನ ಆದಷ್ಟು ಬೇಗನೆ ಮಾಡ್ಬೇಕಂತೇಳಿ ರೈತರು ಮತ್ತು ಸಾರ್ವಜನಿಕರ ಆಗ್ರಹವಾಗಿತ್ತು. ಆ ಹಿನ್ನೆಲೆಯಲ್ಲಿ ಇದೀಗ ಡ್ಯಾಮ್ ನಲ್ಲಿ ಅಂದ್ರೆ ಹೆಚ್ಚಿನ ನೀರು ಪೋಲಾಗದಂತೆ ತಡೆಯುವ ಒಂದು ಉದ್ದೇಶದಿಂದ ತಾತ್ಕಾಲಿಕ ಒಂದೊಂದು ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸುವಂತ ಒಂದು ಕೆಲಸಕ್ಕೆ ಇದೀಗ ಮುಂದಾಗಿದ್ದಾರೆ. Crest Gate ತಜ್ಞ ಕನ್ನಯ್ಯ ನಾಯ್ಡು ಅವರ ಮಾರ್ಗದರ್ಶನದಲ್ಲಿ ಒಂದು ಕೆಲಸ ಆಗ್ತದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಈ ಕನ್ನಯ್ಯ ನಾಯ್ಡು ಅವರು ಇಲ್ಲೇ ಬೀಡು ಬಿಟ್ಟಿರುವಂತದ್ದು. ಬೀಡು ಬಿಟ್ಟು ಪ್ರತಿಯೊಂದು ಸಲಹೆ ಸೂಚನೆಗಳನ್ನ ನೀಡ್ತಾ ಇದ್ದಾರೆ. ಯಾವ ಗೇಟ್ ಅಂದ್ರೆ ಗೇಟ್ ಅನ್ನ ಯಾವ ರೀತಿಯಾಗಿ ಕೂರಿಸಬೇಕು, ಹೇಗೆಲ್ಲ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ರೀತಿಯಿಂದಲೂ ಕೂಡ ಮಾಹಿತಿಯನ್ನ ಕೊಡುವಂತ ಒಂದು ಕೆಲಸವನ್ನ ಕನ್ನಯ್ಯ ನಾಯ್ಡು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ, ನುರಿತ ಸಿಬ್ಬಂದಿ, ತಂತ್ರಜ್ಞರು, ಇಂಜಿನಿಯರ್ಗಳು ಸೇರಿದಂತೆ ಅನೇಕ ಸಿಬ್ಬಂದಿ ಇದೀಗ ಜಲಾಶಯದ ಮೇಲೆ ಬೀಡು ಬಿಟ್ಟಿರುವಂತದ್ದು. ಪ್ರತಿಯೊಬ್ಬರ ಆಸೆ ಒಂದೇ, ಮೊದಲನೇ ಎಲಿಮೆಂಟ್ ಸರಿಯಾಗಿ ಕೂತ್ರೆ ಉಳಿದ ನಾಲ್ಕು ಎಲಿಮೆಂಟ್ ಗಳನ್ನ ಸರಿಯಾಗಿ ಅಂದ್ರೆ ಯಾವುದೇ ತೊಂದರೆ ಇಲ್ಲದೆ ಕೂರಿಸಬಹುದಾಗಿದೆ. ಹೀಗಾಗಿ ಮೊದಲ ಎಲಿಮೆಂಟ್ ಸರಿಯಾಗಿ ಕೂರ್ಲಿ ಅನ್ನುವಂಥದ್ದೊಂದು ಸದಾಶಯದೊಂದಿಗೆ ಇದೀಗ Crest Gate ಅಂದ್ರೆ ಸ್ಟಾಪ್ ಲಾಕ್ ಗೇಟ್ ನ ಅಳವಡಿಕೆಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಕಳೆದ ಐದು ದಿನಗಳ ಹಿಂದಂದ್ರೆ ಆಗಸ್ಟ್ ಹತ್ತರಂದು ರಾತ್ರಿ ಹನ್ನೊಂದು ಗಂಟೆ ಸಮಯದಲ್ಲಿ ಹತ್ತೊಂಬತ್ತನೇ Crest Gate ಕೊಚ್ಕೊಂಡು ಹೋಗಿತ್ತು. ಕೊಚ್ಕೊಂಡು ಹೋದ ನಂತರ ಅಂದ್ರೆ ಆ ಒಂದು ಸಮಯದಲ್ಲಿ ನೂರ ಐದು ಟಿ ಎಂ ಸಿ ನೀರಿತ್ತು. ಹೀಗಾಗಿ ಜಲಾಶಯದ ಹೊಸ ಗೇಟ್ ಅನ್ನು ಅಳವಡಿಸಲಿಕ್ಕೆ ಸಾಧ್ಯ ಇರಲಿಲ್ಲ. ಜೊತೆಗೆ ಅಂದ್ರೆ ಹೊಸ ಸ್ಟಾಪ್ ಲಾಕ್ ಗೇಟ್ ಅನ್ನು ಕೂಡ ಸಿದ್ಧಗೊಳಿಸಬೇಕಾಗಿತ್ತು. ಆದ್ರೆ ಇದೀಗ ಕಳೆದ ಐದು ದಿನಗಳಿಂದ ನಿರಂತರವಾದಂತಹ ಕಾರ್ಮಿಕರ ಶ್ರಮದಿಂದ ಸ್ಟಾಪ್ ಲಾಕ್ ಗೇಟ್ ಸಿದ್ಧಗೊಂಡಿರುವಂತದ್ದು. ಐದು ಎಲಿಮೆಂಟ್ ಪೈಕಿ ಈಗಾಗಲೇ ಮೂರು ಎಲಿಮೆಂಟ್ಗಳು ಜಲಾಶಯದ ಬಳಿ ಇರುವಂತದ್ದು. ಅದರ ಪೈಕಿ ಮೊದಲನೇ ಎಲಿಮೆಂಟ್ ಅನ್ನ ಇದೀಗ ಅಳವಡಿಸುವಂತ ಒಂದು ಕಾರ್ಯ ಆರಂಭ ಆಗಿರುವಂತದ್ದು. ಈ ಒಂದೊಂದು ಎಲಿಮೆಂಟ್ಗಳು ಕೂಡ ಅಂದ್ರೆ ಸರಿಸುಮಾರು ಇಪ್ಪತ್ತು ಅಡಿ ಉದ್ದ ಮತ್ತು ನಾಲ್ಕು ಅಡಿ ಎತ್ತರ ಇರುವಂತದ್ದು. ಈ ರೀತಿಯಾಗಿ ಐದು ಎಲಿಮೆಂಟ್ಗಳು ಈಗಾಗಲೇ ಸಿದ್ಧಗೊಳ್ತಾ ಇರುವಂತದ್ದು. ಅವುಗಳ ಪೈಕಿ ಮೊದಲ ಎಲಿಮೆಂಟ್ ಅನ್ನ ಇದೀಗ ಅಳವಡಿಸುವಂತ ಒಂದು ಕಾರ್ಯ ಮಾಡ್ತಾ ಇರುವಂತದ್ದು. ಈ ಒಂದು ಮೊದಲ ಎಲಿಮೆಂಟ್ ಸರಿಯಾಗಿ ಜಲಾಶಯದ ಅಂದ್ರೆ ಹತ್ತೊಂಬತ್ತನೇ ಗೇಟ್ ಏನು ಸ್ಥಳ ಇದೆ ಅಲ್ಲಿ ಸರಿಯಾಗಿ ಕೂತ್ರೆ ಮುಂದಿನ ನಾಲ್ಕು ಎಲಿಮೆಂಟ್ ಗಳನ್ನ ಕೂಡಿಸುವುದು ಕೂಡ ತುಂಬಾ ಸರಳ ಅಂತ ಹೇಳಲಾಗ್ತದೆ. ಹೀಗಾಗಿ ಮೊದಲ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕಾರ್ಯ ಇದೀಗ ಭರದಿಂದ ನಡೀತಾ ಇರುವಂತದ್ದು. ಕೆಲವೇ ನಿಮಿಷಗಳಲ್ಲಿ ಈ ಮೊದಲ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕಾರ್ಯ ನಡಿ ಅಂದ್ರೆ ಆರಂಭವಾಗಿ ಅದು ಕೂಡ ಕೆಲಸ ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಸಿದ್ಧತೆಯನ್ನ ಕೈಗೊಂಡಿದ್ದು. ಮೊದಲ ಎಲಿಮೆಂಟ್ ಅನ್ನ ಕೆಲವೇ ನಿಮಿಷಗಳಲ್ಲಿ ಇದೀಗ ಅಳವಡಿಸಲಿ ಅಳವಡಿಸಲಿಕ್ಕೆ ಬೇಕಂತ ಎಲ್ಲ ಕ್ರಮಗಳನ್ನು ಕೂಡ ಸಿಬ್ಬಂದಿ ಕೈಗೊಂಡಿರುವಂತದ್ದು. ಕ್ಯಾಮರಾಮನ್ ಸಂತೋಷ್ ಜೊತೆ ಸಂಜಯ್, ಟಿವಿ ನೈನ್ ಕೊಪ್ಪಳ.